ಹಾಯ್ ಎಲ್ರಿಗೂ, welcome back to my channel. ನಾವಿವತ್ತು ಹೋಗ್ತಿರೋದು ನಾಗಮಂಗಲದಲ್ಲಿರುವ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ. ಇದರ ವಿಶೇಷತೆ ಏನು, ಈ ದೇವಸ್ಥಾನ ಹೇಗಿದೆ ಎಲ್ಲವನ್ನು ನಿಮಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವುದೇ ರೀತಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಜೊತೆಗೆ ನಮ್ಮ ಊರಿಂದ ಈ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ನಾಗಮಂಗಲ ಹೈವೇ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಕೊಡುತ್ತೆ. ಆರಾಮಾಗಿ ಬೇಗ ಹೋಗ್ಬೋದು ಅಂತಲೇ ಹೇಳ್ಬೋದು. ಒನ್ ಡೇ ಟ್ರಿಪ್ಪಿಗೆ ಏಳು ಮಾಡಿಸಿದ್ದ ಒಂದು ಜಾಗ ಅಂತಲೇ ಹೇಳ್ಬೋದು ಇದು. ನಾವು ಇವಾಗ ನಾಗಮಂಗಲ ರೀಚ್ ಆಗಿದ್ದೀವಿ. ನಾಗಮಂಗಲ ಒಳಗಡೆ ರೈಟ್ ಸೈಡಿಗೆ ಈ ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ಒಂದು ಸರ್ಕಲ್ ಸಿಗುತ್ತೆ, ಅಲ್ಲಿ ರೈಟ್ ಸೈಡಲ್ಲಿ ಈ ದೇವಸ್ಥಾನಕ್ಕೆ ನಾವು ಹೋಗಬೇಕು. ಅಲ್ಲಿಂದ ಸುಮಾರು ಒಂದು 8ರಿಂದ 9 ಕಿಲೋಮೀಟ್ರಷ್ಟು ಒಳಗಡೆ ಹೋಗಬೇಕು. ನಾವು ಈ ಊರಿಗೆ ರೀಚ್ ಆಗಿದ ತಕ್ಷಣ ಲೆಫ್ಟ್ ಸೈಡ್ಗೆ ಕೋಟೆ ಬೆಟ್ಟದ ನರಸಿಂಹಸ್ವಾಮಿ, ಕಂಬದ ನರಸಿಂಹಸ್ವಾಮಿ ಬರುತ್ತೆ. ರೈಟ್ ಸೈಡಿಗೆ ಈ ಕೋಟೆ ಬೆಟ್ಟದ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಈ ಊರನ್ನು Kotebetta ಅಂತಲೇ ಕರೀತಾರೆ, ಅದಕ್ಕೆ ಇದು ಪ್ರಸಿದ್ಧವಾಗಿದೆ. ಇಲ್ಲಿಗೆ ಬಂದ ತಕ್ಷಣ ಅಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಕೂಡ ಇದೆ. ಪಾರ್ಕಿಂಗಲ್ಲಿ ನೀವು ನಿಮ್ಮ ಓನ್ ವೆಹಿಕಲಲ್ಲಿ ಬಂದಿದ್ದರೆ ನಿಲ್ಲಿಸಿ ಹೋಗ್ಬೋದು. ಸುಮಾರು 350 ಮೆಟ್ಟಿಲುಗಳು ಹತ್ತಿ ಹೋದರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ನಮಗೆ ಕಾಣಿಸೋಕ್ಕೆ ಸಿಗುತ್ತೆ. ಈ ದೇವಸ್ಥಾನದ ಬಗ್ಗೆ ಯಾವುದೇ ನಿರ್ದಿಷ್ಟ ಮಾಹಿತಿ ಲಭ್ಯವಿಲ್ಲ. ಆದರೆ ಸುಮಾರು ಹಳೆಯ ಕಾಲದ ದೇವಸ್ಥಾನಗಳು ಬೆಂಗಳೂರಿನಲ್ಲಿದೆ ಅಂತ ಹೇಳ್ತಾರೆ. ಸೌಮ್ಯಕೇಶವ ದೇವಾಲಯ, Kotebetta ಕಂಬದ ನರಸಿಂಹಸ್ವಾಮಿ ಇದೆಲ್ಲ ಕೂಡ ಬೆಂಗಳೂರಲ್ಲೂ ಇದೆ, ಹಾಗೆ ಇಲ್ಲಿ ನಾಗಮಂಗಲದಲ್ಲೂ ಇದೆ ಅನ್ನೋದು ಒಂದು ವಾಡಿಕೆ. ನಾಗಮಂಗಲದ ಕೋಟೆ ವೆಂಕಟರಮಣ ದೇವಸ್ಥಾನವು ಕೋಟೆ ಬೆಟ್ಟದ ಬಳಿ ನೈಸರ್ಗಿಕ ಶಿಲೆಗಳಿಂದ ನಿರ್ಮಿತವಾಗಿದ್ದು 3 ಬಾಗಿಲುಗಳನ್ನು ಹೊಂದಿದೆ ಹಾಗೂ ಸುತ್ತಲೂ ಕೋಟೆ ಇದೆ. ನಾಗಮಂಗಲದ ದೇವಾಲಯಗಳಲ್ಲಿ ಹೇಳೋದಾದರೆ ಕೋಟೆ ಬೆಟ್ಟದ ಕಂಬದ ನರಸಿಂಹಸ್ವಾಮಿ, Kotebetta ವೆಂಕಟರಮಣ ಸ್ವಾಮಿ ಮತ್ತು ಸೌಮ್ಯಕೇಶವ ದೇವಾಲಯ ಅಂತಲೇ ಹೇಳ್ತಾರೆ.
ಈ ದೇವಾಲಯವು ನೈಸರ್ಗಿಕ ಶಿಲೆಗಳಿಂದ ನಿರ್ಮಿತವಾಗಿದ್ದು, ದೇವಾಲಯದ ಹೊರಗೆ ಕಲ್ಲಿನ ಕಮಾನುಗಳನ್ನು ಹೊಂದಿರುವ ಕೋಟೆ ಇದೆ. ಇದಕ್ಕೆ ಮೂರು ಕಲ್ಲಿನ ಬಾಗಿಲುಗಳಿವೆ. ಮೊದಲ ಮತ್ತು ಎರಡನೇ ಬಾಗಿಲಿನ ನಡುವೆ ಗವಿ ಲಕ್ಷ್ಮೀ ವಿಗ್ರಹವಿದೆ. ಈ ದೇವಾಲಯದ ಪಕ್ಕದಲ್ಲಿ ಪಾಲ್ಯ ಕೆರೆ ಎಂಬ ಕೆರೆ ಇದೆ. ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ ಆ ಕೆರೆ ಬಗ್ಗೆ. ಆ ಕೆರೆನೇ ಪಾಲ್ಯ ಕೆರೆ ಅನ್ನೋದು. ಇದು ಮಳೆಗಾಲದಲ್ಲಿ ಸುಂದರ ನೋಟವನ್ನು ನೀಡುತ್ತದೆ ಅಂತಲೇ ಹೇಳ್ತಾರೆ. ಇನ್ನು ಈ ದೇವಸ್ಥಾನದಲ್ಲಿ 4 ಅಡಿ ಎತ್ತರದ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ದೇವಾಲಯದ ಮೇಲ್ಛಾವಣಿಯಲ್ಲಿ ಹಲವಾರು ವಿಷ್ಣುವಿನ ಅವತಾರದ ಒಂದು ವಿಗ್ರಹಗಳನ್ನ ಕೆತ್ತಿದ್ದಾರೆ. ದೇವಸ್ಥಾನದ ಒಳಗೆ ಲಕ್ಷ್ಮೀದೇವಿ ಮತ್ತು ಪದ್ಮಾವತಿ ವಿಗ್ರಹ ಕೂಡ ಇದೆ. ವಿನಾಯಕನ ದರ್ಶನ, ಹನುಮಂತನ ದರ್ಶನ ಮೊದಲೇ ನಿಮಗೆ ಸಿಗುತ್ತೆ. ಮೆಟ್ಲು ಹತ್ಬೇಕಾದ್ರೇ ನೋಡ್ಕೊಂಡು ಹೋಗ್ಬೋದು. ಸುತ್ತ ಸುಂದರವಾದ ಪ್ರಕೃತಿ ಸವಿಯುವಂತಹ ಒಂದು ಚಿತ್ರಣವೇ ಕಾಣಿಸುತ್ತೆ. ದೇವಸ್ಥಾನದ ಮೇಲ್ಗಡೆ ಕೂಡ ಹತ್ತಿ ನೀವು ನೋಡ್ಬೋದು. ಆ ಕೆರೆ ಕೂಡ ಕಾಣಿಸುತ್ತೆ ನಿಮಗೆ. ಇದು ಬೆಟ್ಟದ ಒಳಗಡೆ ಇದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಇಲ್ಲಿ ಮನೆ ದೇವರು ಯಾರಿದ್ದಾರೆ ಅವರೆಲ್ಲ ಹರಕೆ ಹೊತ್ತು ಮೊದಲು ವೆಂಕಟರಮಣ ಸ್ವಾಮಿ ದರ್ಶನ ಮಾಡಿ ನಂತರ ಕಂಬದ ನರಸಿಂಹಸ್ವಾಮಿಗೆ ಹೋಗೋದು ಅವರ ವಾಡಿಕೆ. ಈ ದೇವಸ್ಥಾನವನ್ನು ಕಲ್ಯಾಣ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತ ಕೂಡ ಕರೀತಾರೆ. Kotebetta, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ ನಮಗೆ ಹೆಸರುವಾಸಿಯಾದಂತಹ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ಇದು ಒಂದು ಪ್ರಾಚೀನ ದೇವಾಲಯ. ಈ ತಿಂಗಳು ದೊಡ್ಡ ಸಂಖ್ಯೆ ಭಕ್ತರು, ಪ್ರವಾಸಿಗರು ಈ ಸ್ಥಳಕ್ಕೆ ಭೇಟಿ ನೀಡ್ತಾರೆ. ಈ Kotebetta ಗ್ರಾಮದ ಈ ದೇವಸ್ಥಾನವು ಮೈಸೂರಿಂದ ಸುಮಾರು 73 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನ ಒಂದು ಚಿಕ್ಕದಾದ ಬೆಟ್ಟದ ಮೇಲೆ ಇದೆ ಅಂತಲೇ ಹೇಳ್ಬೋದು. ಶ್ರೀ ರೇಣುಕಾಚಾರ್ಯ ಆದಿಶಂಕರರು ಇಲ್ಲಿ ತಪಸ್ಸು ಮಾಡಿದರೆಂದು ನಂಬಲಾಗಿದೆ. ಈ ದೇವರ ಭಕ್ತಾದಿಗಳು ಅಂದರೆ ಈ ದೇವರು ಯಾರಿಗೆ ಮನೆ ದೇವರಾಗಿರುತ್ತೆ ಇಲ್ಲಿ ಪೂಜೆ ಮಾಡಿಸಿ ನಂತರ ಕಂಬದ ನರಸಿಂಹಸ್ವಾಮಿಗೂ ಕೂಡ ಪೂಜೆ ಮಾಡಿಸಿ ಅಲ್ಲೇ ಅಡುಗೆ ಮಾಡಿ ಊಟ ಮಾಡಿಕೊಂಡು ಹೋಗುವಂಥ ವ್ಯವಸ್ಥೆ ಎಲ್ಲ ಇದೆ. ಆ ದೇವಸ್ಥಾನಕ್ಕೆ ಹೋದರೆ ನಿಮಗೆ ಒಂದು ಸುಂದರವಾದ ಪ್ರಕೃತಿಯನ್ನು ಸವಿಯುವಂಥ ಒಂದು ದೇವಾಲಯ ಇದು ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಎಲ್ಲ ಒನ್ ಡೇ ಟ್ರಿಪ್ಪಿಗೆ ಹೋಗೋದಕ್ಕೆ ತುಂಬ ಇದು ಖುಷಿ ಕೊಡುತ್ತೆ. ನೀವು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ಮಾಡಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ.
ವೆಂಕಟರಮಣ ಸ್ವಾಮಿಯ ದರ್ಶನ ಮುಗಿಸಿ ನಾವು ಹೊರಟಿದ್ದು ಕಂಬದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಅದು ಕೂಡ ಇಲ್ಲೇ ಪಕ್ಕದಲ್ಲೇ ಇದೆ. ಬೆಟ್ಟ ಹತ್ತಿ ಸ್ವಲ್ಪ ಹೋಗಬೇಕು. ಆ ದೇವಸ್ಥಾನಕ್ಕೆ ನಾವು ಕೂಡ ಹೊರಟಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಆ ವಿಡಿಯೋದಲ್ಲಿ ನಾವು ನಿಮಗೆ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನದ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಅದನ್ನು ಕೂಡ ಯಾವುದೇ ರೀತಿ ಸ್ಕಿಪ್ ಮಾಡದೆ ನೋಡಿ. ನೀವು ಕೂಡ ಈ ಪ್ಲೇಸ್ಗೆ ವಿಸಿಟ್ ಮಾಡಿ. Thank you.